ಎಲ್ಲರಿಗೂ ನಮಸ್ಕಾರ, Vidya's Kitchen ಸ್ವಾಗತ. ಇವತ್ತೊಂದು ಇಡ್ಲಿ ಮಾಡುವ ದಾಸವಾಳ ಎಲೆದು. ಇದರಲ್ಲಿ ಎರಡು ಲೋಟ ಉದ್ದಿನಬೇಳೆ, ಒಂದೂವರೆ ಲೋಟ ಅಕ್ಕಿ, ದಾಸವಾಳದ ಎಲೆ, ರಾಶಿ ಬೇಡ, ಒಂದು ಹತ್ತು ಎಲೆ ಸಾಕು. ಸಾಫ್ಟ್ ಆಗಿರ್ತು ಇಡ್ಲಿ. ಫುಲ್ ನೆನೆಸಿಟ್ಟಿದ್ದೆ, ಬೆಳಿಗ್ಗೆ ನೆನೆಸಿಟ್ಟದ್ದು. ಈಗ ಬೀಸಿದ್ದಾತು. ಉದ್ದಿನ ಬೇಳೆಯನ್ನ ಫುಲ್ ಪೇಸ್ಟ್ ಮಾಡ, ನೈಸ್ ಆಗ ಇದು. ಅಕ್ಕಿ ತರಿ ತರಿಯಾಗಿರ. ಇದು ದಾಸವಾಳ ಎಲೆ ಬೀಸದ್ದು. ಈ ಮೂರು ಮಿಕ್ಸ್ ಮಾಡಿ ಇಡವು. ಹುಳಿ ಬರೋದು. ಮೊದಲೆಲ್ಲ ಮಾಡ್ತಿತ್ತ ಇದನ್ನ ಅಜ್ಜಿ, ನನ್ನ ಅಜ್ಜಿ ಎಲ್ಲವ. ಈಗೆಲ್ಲ ರಾಶಿ ಕಡಿಮೆ ಆಯ್ತು. ಆರೋಗ್ಯಕರವಾಗದ್ದು ಇದು. ಉಪ್ಪು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ. ಬೇರೆ ಬೇರೆ ಬೀಸ್ಕೊಳ ಎಲ್ಲದನ್ನು. ಇದು ಸರಿ ಹುಳಿ ಬರಲಿ. ಸೂಪರಾಗಿ ಬಂತು ಇಡ್ಲಿ, ಸಾಫ್ಟಾಗಿ.
ಕಾಯಿ ಚಟ್ನಿ ಜೊತೆಗೆ ಮಸ್ತ್ ಆಗ್ತು. ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.